Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಅದ್ಭುತವಾದಂಥ ಕೆಲವು ಗಾರ್ಡನಿಂಗ್ ರಿಲೇಟೆಡ್ ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಗಿಡಗಳಿಗೆ ಯಾವ ರೀತಿ ಫರ್ಟಿಲೈಸರ್ ಮಾಡಿ, ಯಾವ ಒಂದು ವಿಧಾನದಲ್ಲಿ ಗಿಡಗಳನ್ನು ಆರೈಕೆ ಮಾಡಬೇಕು, ಬರುವಂಥ ಬೇಸಿಗೆಯಲ್ಲಿ ಗಿಡಗಳು ಚೆನ್ನಾಗಿ ಬೆಳಿಬೇಕು, ಅವುಗಳಲ್ಲಿ ಯಾವುದೇ ರೀತಿ ತೊಂದರೆ ಕಾಣಬಾರ್ದು ಅಂತಂದರೆ ಈ ಕೆಲವು ಟಿಪ್ಸನ್ನು ನೀವು ಫಾಲೋ ಮಾಡಬೇಕು. ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ವಿಡಿಯೋನಲ್ಲಿ ನಾನು ನಿಮಗೆ ಕೆಲವೊಂದು ಮೇನ್ ಟಿಪ್ಸನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಇರಿ. ಇನ್ನು ಮುಂದೆ ಬಿಸಿಲು ತುಂಬಾ ಶುರು ಆಗುತ್ತೆ. ಅದರ ಜೊತೆಗೆ ಗಾರ್ಡನ್ನಲ್ಲಿ ಗಿಡಗಳನ್ನು ನಾವು ತುಂಬಾ ಹೆಚ್ಚಿಗೆ ಕಾಳಜಿ ವಹಿಸ್ಕೊಂಡು ಬೆಳೆಸಬೇಕಾಗುತ್ತೆ. ಅದೇನು ಅಂತಂದರೆ, ಕಂಟಿನ್ಯೂಯಸ್ ಆಗಿ ಗಿಡಗಳಲ್ಲಿ ನಾವು ಮಣ್ಣಿನಲ್ಲಿ ಮಾಯಿಶ್ಚರನ್ನು ಮೇಂಟೈನ್ ಮಾಡಬೇಕು. ನೋಡಿ, ಜೆರೇನಿಯಂ ಗಿಡದಲ್ಲಿ ತುಂಬ ಚೆನ್ನಾಗಿ ಇನ್ನೂ ಕೂಡ ಮೊಗ್ಗುಗಳು ಬರ್ತಾ ಇದೆ. ಕೆಲಂಚು ಗಿಡದಲ್ಲಿ ತುಂಬಾ ಫ್ಲವರ್ಸ್ ಬಂದು ಹೋಗ್ಬಿಟ್ಟಿತ್ತು, ಅದನ್ನು ಕಟ್ ಮಾಡಿದ್ದೀನಿ, ಅದರಲ್ಲೂ ಕೂಡ ಮತ್ತೆ ಮೊಗ್ಗುಗಳು ಬರ್ತಾ ಇದೆ. ಮಲ್ಲಿಗೆ ಗಿಡದಲ್ಲಿ ನೋಡಿ, ಪ್ರೂನಿಂಗ್ ಮಾಡಿ ರೀಪಾಟ್ ಮಾಡಿದ ನಂತರ ಚಿಗುರಿನಲ್ಲೂ ಕೂಡ ಚಿಗುರು ಬರ್ತಾ ಇದೆ, ಅದರ ಜೊತೆಗೆ ಮೊಗ್ಗು ಕೂಡ ಬರ್ತಾ ಇದೆ. ಆದರೆ ಇದರಲ್ಲಿ ಇವಾಗಲೇ ನಾವು ಹೂಗಳನ್ನು ಪಡೆಯೋ ಹಾಗಿಲ್ಲ. ಇದಕ್ಕೆ ಇನ್ನೂ ಕೆಲವು ಕೆಲಸಗಳನ್ನು ಮಾಡಬೇಕಾಗಿದೆ. ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು ಆವಾಗಲೇ ಹೇಳ್ತಾ ಇದ್ದೆ, ಬಿಸಿಲು ಶುರುವಾದ ನಂತರ ಮಣ್ಣಿನಲ್ಲಿ ಚೆನ್ನಾಗಿ ಮಾಯಿಶ್ಚರ್ ಮೇಂಟೈನ್ ಮಾಡಿಡಿ. ಸಾಧ್ಯವಾದರೆ ದಿನಕ್ಕೆ 2 ಹೊತ್ತು ನೀರು ಹಾಕಿ. ಆದರೆ ಮಣ್ಣು ತುಂಬಾ ಅಂಟಂಟಾಗಿರಬಾರ್ದು. ಆದರೆ ಮಣ್ಣಿನಲ್ಲಿ ಮಾಯಿಶ್ಚರ್ ಕಂಟಿನ್ಯೂಸ್ ಆಗಿ ಇರಬೇಕು. ಇಲ್ಲ ಅಂತಂದರೆ ಮಣ್ಣಿನಲ್ಲಿ ಸ್ವಲ್ಪನೂ ಕಡಿಮೆ ಆದರೆ ನೀರಿನಂಶ ಗಿಡಗಳು ಒಣಗೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ನೀರನ್ನು ಹಿತವಾಗಿ ಹಾಗೂ ಮಿತವಾಗಿ ಬಳಸಿ. ಇನ್ನೊಂದು, ಗಿಡಗಳನ್ನು ಯಾವಾಗಲೂ ತಂಪಾಗಿಡಿ. ಅಂತಂದರೆ ತುಂಬಾ ಬಿಸಿಲು ಬರ್ತಾ ಇದ್ದರೆ ಅವುಗಳ ಮೇಲೆ ಗ್ರೀನ್ ನೆಟ್ಟನ್ನು ನೀವು ಹಾಕಲೇಬೇಕು. ಇಲ್ಲ ಅಂತಂದರೆ ಬರ್ನ್ ಆಗುವಂಥ ಸಾಧ್ಯತೆ ಇರುತ್ತೆ. ಇದಾದ ನಂತರ ಗಿಡಗಳಿಗೆ ತಪ್ಪದೆ ನೀರನ್ನು ಕೂಡ ಸ್ಪ್ರೇ ಮಾಡಿ. ಇದರಿಂದ ಗಿಡಗಳಿಗೆ ತಂಪು ಒದಗುತ್ತೆ. ತಂಪಿರೋದ್ರಿಂದ ಗಿಡಗಳು ಚೆನ್ನಾಗಿ ಹಸಿರಾಗಿರೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಆ ನಂತರ ಫರ್ಟಿಲೈಸರ್. ಗಿಡಗಳಿಗೆ ಇವಾಗ ಫರ್ಟಿಲೈಸರ್ ಬೇಕೇ ಬೇಕು. ಯಾಕಂತಂದರೆ ಇನ್ನು ಮುಂದೆ ದಾಸವಾಳ ಗಿಡದ ಸೀಸನ್ ಶುರು ಆಗುತ್ತೆ. ಇದರಿಂದ ಗಿಡಗಳಲ್ಲಿ ಚೆನ್ನಾಗಿ ಬೆಳವಣಿಗೆ ಶುರು ಆಗೋದ್ರ ಜೊತೆಗೆ ಅವುಗಳಿಗೆ ಪೋಷಕಾಂಶಗಳು ಕೂಡ ಚೆನ್ನಾಗಿ ಬೇಕಾಗುತ್ತೆ. ಹೀಗಿರುವಾಗ ನಾವು ಕೆಲವೊಮ್ಮೆ ಗಿಡಗಳನ್ನು ರೀಪಾಟ್ ಮಾಡೋಕ್ಕಾಗಲ್ಲ, ಗಿಡಗಳನ್ನು ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಸೀಸನ್ ಶುರುವಾಯಿತು ಹಾಗೂ ಬಿಸಿಲು ಕೂಡ ತುಂಬ ಇರೋದ್ರಿಂದ ಗಿಡಗಳನ್ನು ಇವಾಗ ರೀಪಾಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಗಿಡಗಳು ಒಣಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದರ ಜೊತೆಗೆ ಗಿಡಗಳಲ್ಲಿ ಇವಾಗ ಗ್ರೋತ್ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಇವಾಗ ನಾವೇನಾದರೂ ರೀಪಾಟ್ ಮಾಡಿದ್ರೆ ಆ ಬರುವಂಥ ಬೆಳವಣಿಗೆ ಏನಾಗುತ್ತೆ, ನಿಂತು ಹೋಗ್ಬಿಡತ್ತೆ. ಅದು ಅಲ್ಲಿಗೆ ಸ್ಟಾಪ್ ಆಗಿ ಬರುವಂಥ ಗ್ರೋತ್ ಕೂಡ ಚೆನ್ನಾಗಿ ಬರಲ್ಲ. ಈ ರೀತಿ ಇದ್ದಾಗ ಗಿಡಗಳನ್ನು ನಾವು ಯಾವ ರೀತಿ ಆರೈಕೆ ಮಾಡಬೇಕು, ಅವುಗಳಿಗೆ ಯಾವೆಲ್ಲ ಫರ್ಟಿಲೈಸರನ್ನು ಕೊಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಯಾವುದೇ ಒಂದು ಗಿಡದ ಒಂದು ಸೀಸನ್ ಶುರುವಾಯಿತು ಅಂತಂದರೆ ಅದರಲ್ಲಿ ಪಾಸಿಟಿವ್ ಗ್ರೋತ್ ಶುರು ಆಗೋದಕ್ಕೆ ಶುರು ಆಗುತ್ತೆ. ಅದರ ಒಂದು ಸೂಚನೆ ಏನು ಅಂತಂದರೆ ನೋಡಿ, ಈ ರೀತಿ ನೀವು ಸ್ವಲ್ಪ ಮಣ್ಣನ್ನು ತೆಗೆದ ನಂತರ ಅದ್ರ ಮೇಲೆ ನಿಮಗೆ ಬಿಳಿ ಬಿಳಿ ಫೈಬ್ರಸ್ ರೂಟ್ಸ್ ಕಾಣೋಕ್ಕೆ ಶುರುವಾಗುತ್ತೆ. ಇವು ಮಣ್ಣಿನಲ್ಲಿ ಚೆನ್ನಾಗಿದೆ ಅಥವಾ ಮಣ್ಣಿನಲ್ಲಿ ಚೆನ್ನಾಗಿ ಬೆಳೀತಾ ಇದೆ ಅಂತಂದರೆ ಗಿಡದ ಗ್ರೋತ್ ಚೆನ್ನಾಗಾಗ್ತಾ ಇದೆ ಅಂತ ಅರ್ಥ. ಅಂದರೆ ಇಲ್ಲಿಂದ ಇದರ ಸೀಸನ್ ಶುರುವಾಯಿತು, ಇದರಲ್ಲಿ ಚೆನ್ನಾಗಿ ಹೂ ಬರುತ್ತೆ ಅಂತಲೇ ಅರ್ಥ. ಇವಾಗ ಇವುಗಳಿಗೆ ನಾವು ರೀಪಾಟ್ ಮಾಡ್ತಾ ಇಲ್ಲ ಅಂತಂದರೆ ನ್ಯೂಟ್ರಿಯೆಂಟ್ಸ್ ಮಾತ್ರ ತಪ್ಪದೇ ಕೊಡಲೇಬೇಕು. ಹಾಗಾಗಿ ನಾನಿಲ್ಲಿ ಕೆಲವೊಂದು ವಸ್ತುಗಳನ್ನು ತೊಗೊಳ್ತಾ ಇದ್ದೀನಿ. ಅದರಲ್ಲಿ ಬೇವಿನ ಹಿಂಡಿ, ಎಪ್ಸಮ್ ಸಾಲ್ಟ್, ಯೂಸ್ ಮಾಡಿರುವಂಥ ಟೀ ಪೌಡರ್ ಹಾಗೂ ವರ್ಮಿ ಕಂಪೋಸ್ಟ್. 1 kgಯಷ್ಟು ಇಲ್ಲಿ ಕಂಪೋಸ್ಟನ್ನು ತೊಗೊಳ್ತಾ ಇದ್ದೀನಿ. ಒಂದು 2-3 ಮುಟ್ಟಿಗೆಯಷ್ಟು ಬೇವಿನ ಹಿಂಡಿ, ಒಂದು 4ರಿಂದ 5 ಚಮಚದಷ್ಟು ಎಪ್ಸಮ್ ಸಾಲ್ಟ್ ಹಾಗೂ ಒಂದು 2ರಿಂದ 3 ಮುಟ್ಟಿಗೆಯಷ್ಟು ನಾನಿಲ್ಲಿ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ಈ ರೀತಿ ಸೈಡಲ್ಲಿರುವಂಥ ಒಂದು 2ರಿಂದ 3 ಇಂಚಿನಷ್ಟು ಮಣ್ಣನ್ನು ತೆಗೆದುಬಿಟ್ಟು ನೀವು ಈ ಎಲ್ಲ ಮಿಕ್ಸ್ಚರನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡಬೇಕು. ಈ ರೀತಿ ಕೊಡೋದ್ರಿಂದ ಮಣ್ಣಿನಲ್ಲಿರುವಂಥ ಬೇರುಗಳು ಇದನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇಷ್ಟು ದಿನದವರೆಗೂ ನಾವು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತಾ ಇದ್ವಿ, ಆದರೆ ತಿಂಗಳಿಗೆ ಒಮ್ಮೆನಾದರೂ ನಾವು ಸಾಲಿಡ್ ಫರ್ಟಿಲೈಸರನ್ನು ಕೊಡಲೇಬೇಕು. ಇದರಿಂದ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ಅವು 2-3 ದಿನಗಳವರೆಗೆ ಗಿಡಗಳಲ್ಲಿರುತ್ತೆ. ಆನಂತರ ನಾವು ಮತ್ತೆ ಮೇಲ್ಗಡೆಯಿಂದ ನೀರು ಹಾಕಿದ ತಕ್ಷಣ ಏನಾಗುತ್ತೆ ಅಂತಂದರೆ ಅದು ಅಲ್ಲಿಗೆ ಮುಗಿದು ಹೋಗುತ್ತೆ. ಆದರೆ ಸಾಲಿಡ್ ಫರ್ಟಿಲೈಸರ್ ಈ ರೀತಿ ಗಟ್ಟಿಯಾದಂಥ ಪದಾರ್ಥಗಳನ್ನು ನಾವು ತಿಂಗಳಿಗೆ ಅಥವಾ 15 ದಿನಗಳಿಗೆ ಒಮ್ಮೆ ಕೊಡೋದ್ರಿಂದ ಅವು ಸ್ವಲ್ಪ ಹೊತ್ತು ಅಲ್ಲೇ ಉಳ್ಕೊಂಡು ನಾವು ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ಹಾಕೋದು ಮಿಸ್ ಆದಾಗ ಇವೇನಾಗುತ್ತೆ, ನಾವು ನೀರನ್ನು ಹಾಕಿದಾಗ ಅದರ ಜೊತೆಗೆ ಅವು ಮಿಕ್ಸ್ ಆಗಿ ಸ್ಲೋ ಆಗಿ ಗಿಡಗಳಿಗೆ ಏನಾಗುತ್ತೆ, ಪೋಷಕಾಂಶಗಳನ್ನು ಒದಗಿಸುತ್ತೆ. ಹಾಗಾಗಿ ನಾವು ಲಿಕ್ವಿಡ್ ಫರ್ಟಿಲೈಸರ್ ಜೊತೆಗೆ ಈ ರೀತಿ ಗಟ್ಟಿಯಾದಂಥ ಕೆಲವು ಫರ್ಟಿಲೈಸರ್ಸನ್ನು ಕೊಡಲೇಬೇಕು. ಇದರಿಂದ ಗಿಡಗಳಿಗೆ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಪೋಷಕಾಂಶಗಳು ಸಿಗ್ತಾ ಇರುತ್ತೆ. ಆನಂತರ ಇನ್ನೊಂದೇನು ಅಂತಂದರೆ, ನೀವು ಫರ್ಟಿಲೈಸರನ್ನು ಕೊಟ್ಟ ನಂತರ ಅಲ್ಲಿರುವಂಥ ಮಣ್ಣನ್ನು ಸಾಧ್ಯವಾದರೆ ಚೇಂಜ್ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಮಣ್ಣಿಲ್ಲ, ಅದೇ ಮಣ್ಣಿದೆ ಅಂತಂದರೆ ನೀವು ಆ ಮಣ್ಣನ್ನು ಕೂಡ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರನೇ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ, ಬೇವಿನ ಹಿಂಡಿಯನ್ನು ಉಪಯೋಗಿಸ್ತಾ ಇದ್ದೀವಿ. ಇದರಿಂದ ಆ ಮಣ್ಣಿನಲ್ಲಿ ಏನಾದರೂ ಒಂದು ವೇಳೆ ಫಂಗಸ್ ಇದ್ದರೆ ಈ ಬೇವಿನ ಹಿಂಡಿಯನ್ನು ಹಾಕೋದ್ರಿಂದ ಅದು ಕೂಡ ಏನಾಗುತ್ತೆ, ನಿವಾರಣೆ ಆಗುತ್ತೆ. ಆನಂತರ ಈ ಫೈಬ್ರಸ್ ರೂಟ್ ಏನು ಬಂದಿರ್ತಲ್ಲ ಅವುಗಳಿಗೆ ಟೀ ಪೌಡ್ರ್ ಏನು ಮಾಡುತ್ತೆ, ಇನ್ನಷ್ಟು ಹೆಚ್ಚು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿ ಆ್ಯಸಿಡಿಕ್ ಕಂಟೆಂಟ್ ಇರೋದ್ರಿಂದ ಅವುಗಳು ಏನಾಗುತ್ತೆ, ನಾವು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಈ ಒಂದು ಟೀ ಪೌಡ್ರ್ ಸಹಾಯ ಮಾಡುತ್ತೆ. ನೋಡಿ, ಇದು ಹಳದಿ ದಾಸವಾಳದ ಗಿಡ. ಇದು ಡಾರ್ಮೆನ್ಸಿನಲ್ಲಿದ್ದಾಗ ನಾನು ಇದಕ್ಕೆ ಯಾವುದೇ ರೀತಿ ಫರ್ಟಿಲೈಸರ್ ಮಾಡಿರಲಿಲ್ಲ. ಆವಾಗವಾಗ ಏನು ಮಾಡ್ತಾಯಿದ್ದೆ, ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೆ. ಆದರೆ ಇದರಲ್ಲಿ ಇವಾಗ ಏನಾಗಿದೆ, ಗ್ರೋತ್ ಹಾರ್ಮೋನ್ ಆ್ಯಕ್ಟಿವ್ ಆಗಿರೋದ್ರಿಂದ ಇದರಲ್ಲೂ ಕೂಡ ಚೆನ್ನಾಗಿ ಇವಾಗ ಬೇರುಗಳು ನನಗೆ ಕಾಣಿಸ್ತಾ ಇದೆ. ಜೊತೆಗೆ ಮೇಲಿನ ಒಂದು ಕೆಲವೊಂದು ಬ್ರಾಂಚಸ್ ಏನಾಗಿದೆ, ಹಾಗೇ ಡೆಡ್ ಆಗಿ ಉಳ್ಕೊಂಡ್ಬಿಟ್ಟಿದೆ. ಅವುಗಳನ್ನು ನಾವಿವಾಗ ಸಾಫ್ಟಾಗಿ ಮೇಲಿನ ಟಿಪ್ಪನ್ನು ಪ್ರೂನಿಂಗ್ ಮಾಡಿ ಮಣ್ಣಿನಲ್ಲಿಯೂ ಕೂಡ ಚೆನ್ನಾಗಿ ಏನು ಮಾಡಬೇಕು, ಫರ್ಟಿಲೈಸರ್ನ ಕೊಡಬೇಕು. ಆದರೆ ಅದಕ್ಕೂ ಮುಂಚೆ ನೋಡಿ, ಪಾಟ್ನಲ್ಲಿರುವಂಥ ಮಣ್ಣು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಹೀಗಿರುವಾಗ ಇವುಗಳ ಬೇರುಗಳಿಗೆ ಏನಾಗುತ್ತೆ, ತುಂಬಾ ಬಿಸಿಲು ಶುರುವಾಗೋದ್ರಿಂದ ಬಿಸಿಲು ಡೈರೆಕ್ಟಾಗಿ ಮಣ್ಣಿನ ಮೇಲೆ ಬಿದ್ದು ಮೇಲ್ಗಡೆ ಇರುವಂಥ ಬೇರುಗಳಿಗೂ ಕೂಡ ತುಂಬ ಬಿಸಿಲು ಬರುತ್ತೆ. ಆಗಾಗ ಇವಾಗ ನಾವೇನು ಮಾಡಬೇಕು, ಈ ರೀತಿ ಏನಾದರೂ ನಿಮ್ಮ ಗಿಡಗಳಲ್ಲೂ ಕಂಡೀಷನ್ ಇದ್ದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಣ್ಣನ್ನು ನೀವು ಪಾಟ್ನಲ್ಲಿರೋದನ್ನು ರಿಮೂವ್ ಮಾಡಿ. ಇದರಿಂದ ಬೇರುಗಳಿಗೆ ಸ್ವಲ್ಪ ಗಾಳಿನೂ ತಲುಪುತ್ತೆ, ಮಣ್ಣು ಗಟ್ಟಿಯಾಗಿದ್ದರೆ ಅದು ಕೂಡ ಲೂಸ್ ಆಗುತ್ತೆ. ಹಾಗೂ ನಾವು ಈ ರೀತಿ ಬಂದಿರುವಂಥ ಬೆಳೀತಾ ಇರುವಂಥ ಫೈಬ್ರಸ್ ರೂಟ್ಸ್ಗಳಿಗೆ ಚೆನ್ನಾಗಿ ಫರ್ಟಿಲೈಸರ್ ಮಾಡೋದಕ್ಕೂ ಕೂಡ ಅವಕಾಶ ಸಿಗುತ್ತೆ. ಇವುಗಳಿಗೆ ಚೆನ್ನಾಗಿ ನ್ಯೂಟ್ರಿಯೆಂಟ್ ಸಿಕ್ತು ಅಂತಂದರೆ ಮೇಲ್ಗಡೆ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ, ಕೆಳಗಡೆ ಬೇರುಗಳು ಕೂಡ ಇನ್ನೂ ಏನಾಗಿ ಚೆನ್ನಾಗಿ ಗಟ್ಟಿಯಾಗಿ ಮೇಲ್ಗಡೆ ಏನು ಮಾಡುತ್ತೆ, ಫುಡ್ ಸಪ್ಲೈಯನ್ನು ಚೆನ್ನಾಗಿ ಮಾಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮಣ್ಣು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಅದರಲ್ಲಿ ರೈಸ್ ಹಸ್ಕನ್ನು ಹಾಕ್ತಾಯಿದ್ದೀನಿ. Compost, tea powder, Epsom salt ಜೊತೆಗೆ ಸ್ವಲ್ಪ ಜೊತೆಗೆ ಬೇವಿನ ಹಿಂಡಿ ಹಾಗೂ ರೈಸ್ ಹಸ್ಕನ್ನು ಹಾಕ್ತಾಯಿದ್ದೀನಿ. ಇದರಿಂದ ಏನಾಗುತ್ತೆ ಅಂತಂದರೆ ನಾವಿಲ್ಲಿ ಮಣ್ಣು ಗಟ್ಟಿಯಾಗಿರೋದ್ರಿಂದ ಅದನ್ನು ಹಗುರು ಮಾಡೋದಕ್ಕೂ ಸಹಾಯ ಮಾಡುತ್ತೆ ಹಾಗೂ ಗಾಳಿ ಕೂಡ ಚೆನ್ನಾಗಿ ಏನಾಗುತ್ತೆ ಬೇರುಗಳಿಗೆ ತಲುಪುತ್ತೆ. ಹಾಗಾಗಿ ಇಲ್ಲಿ ನಾನು ಭತ್ತದ ಹೊಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಭತ್ತದ ಹೊಟ್ಟು ಎಲ್ಲಿ ಸಿಗುತ್ತೆ ಅಂತ. ಭತ್ತದ ಹೊಟ್ಟು ಎಲ್ಲಿ ಭತ್ತದಿಂದ ಅಕ್ಕಿಯನ್ನು ಮಾಡ್ತಾರೋ ಅಲ್ಲಿ ರೈಸ್ ಮಿಲ್ನಲ್ಲಿ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಲೋಕಲ್ ಸೀಡ್ ಶಾಪಲ್ಲೂ ಕೇಳ್ಬೋದು, ಇಲ್ಲ ಅಂತಂದರೆ ಈ ದನ ಕರುಗಳಿಗೆಲ್ಲ ಗೊಬ್ಬರ ಸಿಗುತ್ತಲ್ಲ ಅಲ್ಲೂ ಕೂಡ ನೀವು ಕೇಳಿ ನೋಡಿ. ಇಲ್ಲ ಅಂತಂದರೆ ಆನ್ಲೈನಲ್ಲಿ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಆನಂತರ ಇಲ್ಲಿ ಮಣ್ಣನ್ನು ನಾನು ಸಾಧ್ಯವಾದಷ್ಟು ಬೇರುಗಳು ಕಾಣೋವರೆಗೂ ಮಣ್ಣನ್ನು ತೆಗೆದುಬಿಟ್ಟು ಚೆನ್ನಾಗಿ ಇದಕ್ಕೆ ಫರ್ಟಿಲೈಸರನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಲೈಟ್ ವೇಟಾಗಿ ಈ ಒಂದು ಫರ್ಟಿಲೈಸರ್ ಮಿಕ್ಸರ್ ರೆಡಿಯಾಗಿದೆ. ಆ ನಂತರ ನಾನು ತೆಗೆದಿರುವಂಥ ಮಣ್ಣನ್ನೇ ಇದರಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಗಟ್ಟಿಯಾಗಿರುವಂಥ ಮಣ್ಣು ಕಂಪೋಸ್ಟ್ ಹಾಗೂ ರೈಸ್ ಹಸ್ಕ್ ಜೊತೆಗೆ ಮಿಕ್ಸ್ ಆಗಿ ಚೆನ್ನಾಗಿ ಇದು ಕೂಡ ಲೂಸ್ ಆಗುತ್ತೆ. ಇದೆಲ್ಲ ಆದ ನಂತರ ನಾನು ಲಾಸ್ಟಲ್ಲಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಈ ಗಿಡಗಳಿಗೆ ಕೊಡ್ತಾ ಇದ್ದೀನಿ. ಯಾಕಂತಂದರೆ ಗಿಡಗಳಿಗೆ ತಕ್ಷಣ ನ್ಯೂಟ್ರಿಯೆಂಟ್ಸ್ ಬೇಕು ಅಂತಂದರೆ ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಬೇಕಾಗುತ್ತೆ. ಈ ನಾವು ಹಾಕಿರುವಂಥ ಸಾಲಿಡ್ ಫರ್ಟಿಲೈಸರ್ ದಿನ ದಿನ ಏನಾಗುತ್ತೆ, ನೀರನ್ನು ಹಾಕ್ತಾ ಇದ್ದಾಗ ಅದ್ರ ಜೊತೆ ಮಿಕ್ಸ್ ಆಗಿ ಬೇರುಗಳಿಗೆ ಸಿಗುತ್ತೆ. ಆದರೆ ಇನ್ಸ್ಟಂಟ್ ನ್ಯೂಟ್ರಿಯೆಂಟ್ಸ್ ಬೇಕು ಅಂತಂದರೆ ನಾವು ಕೆಲವೊಂದು ಲಿಕ್ವಿಡ್ ಫರ್ಟಿಲೈಸರ್ ಇವಾಗಲೇ ಕೊಡಬೇಕು. ಇಲ್ಲ ಅಂತಂದರೆ ನೀವು ಒಂದೆರಡು ದಿನ ಬಿಟ್ಟು ಕೂಡ ಕೊಡ್ಬೋದು, ಅಥವಾ ನಿಮ್ಮ ಹತ್ರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಸಾಲಿಡ್ ಫರ್ಟಿಲೈಸರ್ ಕೊಟ್ಟ ತಕ್ಷಣವೇ ನೀವು ಕೊಡ್ಬೋದು. ನೋಡಿ ನಾನಿಲ್ಲಿ ಒಂದು 4ರಿಂದ 5 ಲೀಟರ್ ನೀರಿನಲ್ಲಿ ಏನು ಮಾಡಿದ್ದೆ, ಈರುಳ್ಳಿ ಸಿಪ್ಪೆಯನ್ನು ನೆನೆಸಿಟ್ಟಿದ್ದೆ. ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ತುಂಬ ಚೆನ್ನಾಗಿರುತ್ತೆ. ಕೆಲವು ಜನರಿಗೆ ಸೀವಿಡ್ ಸಿಗ್ತಾ ಇಲ್ಲ ಅಂತಂದರೆ ನೀವು ಈ ಒಂದು ಈರುಳ್ಳಿ ಸಿಪ್ಪೆಯನ್ನು ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ನಾನಿಲ್ಲಿ ಕಾಫಿ ಪೌಡ್ರನ್ನು ಕೂಡ ನೆನೆಸಿಟ್ಟಿದ್ದೀನಿ. ಆವಾಗಲೇ ನಾವು ಟೀ ಪೌಡ್ರನ್ನು ಹಾಕಿದ್ದೀವಿ, ಆದರೆ ಈ ರೀತಿ ನೆನೆಸಿರುವಂಥ ಕಾಫಿ ಪೌಡ್ರನ್ನು ಕೊಡೋದ್ರಿಂದ ಗಿಡಗಳಲ್ಲಿ ಚಿಗುರು ಬರ್ತಾ ಇದ್ದರೆ ಅದು ಇನ್ನಷ್ಟು ಲಶ್ ಗ್ರೀನಾಗಿ ಬರೋದಕ್ಕೆ ಸಹಾಯ ಮಾಡುತ್ತೆ.
ಆನಂತರ ನಾನಿಲ್ಲಿ 10 ಲೀಟರ್ ನೀರನ್ನು ತೊಗೊಂಡ್ಬಿಟ್ಟು ಅದರಲ್ಲಿ 2 ಮಗ್ನಷ್ಟು ಈರುಳ್ಳಿ ಸಿಪ್ಪೆಯ ನೀರನ್ನು ತೊಗೊಂಡು 1 ಮಗ್ನಷ್ಟು ಕಾಫಿ ಪೌಡರ್ ನೀರನ್ನು ತೊಗೊಳ್ತಾ ಇದ್ದೀನಿ. ಇವೆರಡರ ಕೊಡೋ ಉದ್ದೇಶ ಏನು ಅಂತಂದರೆ ಗಿಡಗಳಿಗೆ ಇನ್ಸ್ಟಂಟಾಗಿ ಮೈಕ್ರೋನ್ಯೂಟ್ರಿಯೆಂಟ್ ಸಿಗುತ್ತೆ, ಜೊತೆಗೆ ಆ್ಯಸಿಡಿಕ್ ಕಂಟೆಂಟ್ ಕೂಡ ಗಿಡಗಳಿಗೆ ಬೇರುಗಳಿಗೆ ತಕ್ಷಣ ಸಿಕ್ಕು ಗಿಡಗಳು ಇನ್ನಷ್ಟು ಹೆಚ್ಚು ಬೆಳೆಯೋದಕ್ಕೆ, ಇನ್ನಷ್ಟು ಹೆಚ್ಚು ಚಿಗುರು ಬರೋದಕ್ಕೆ ಇವು ಸಹಾಯ ಮಾಡುತ್ತೆ. ನಾನು ಆವಾಗಲೇ ಹೇಳದ್ನಲ್ಲ, ಈರುಳ್ಳಿ ಸಿಪ್ಪೆಯಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತಂದರೆ ಸೀವಿಡ್ ಲಿಕ್ವಿಡ್ ಫರ್ಟಿಲೈಸರ್ನಲ್ಲಿ ಏನು ಅಂಶಗಳಿರುತ್ತೋ ಅವು ಈರುಳ್ಳಿ ಸಿಪ್ಪೆಯಲ್ಲಿರೋದ್ರಿಂದ, ಜೊತೆಗೆ ಇದರಲ್ಲಿ ಸಲ್ಫರ್ ಅಂಶ ಇರೋದ್ರಿಂದ ಬೇರುಗಳು ಹೆಚ್ಚು ಗಟ್ಟಿಯಾಗೋದಕ್ಕೆ, ಹೆಚ್ಚು ಶಕ್ತಿಯುತವಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ನಾವು ಫರ್ಟಿಲೈಸರ್ ಹಾಕಿದ ನಂತರ ಈ ರೀತಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೆಯೋದಕ್ಕೆ ಇವು ಸಹಾಯ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಗಿಡಗಳನ್ನು ರೀಪಾಟ್ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ರೂಟ್ ಪ್ರೂನಿಂಗ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ನೀವು ಈ ಕೆಲವು ಟಿಪ್ಸನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ನೀವು ಗಿಡದಲ್ಲಿ ಏನು ಮಾಡ್ಬೋದು, ಒಂದು ಪಾಸಿಟಿವ್ ರಿಸಲ್ಟನ್ನು ಕಂಡುಕೊಳ್ಬೋದು. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಕೇಳೋದನ್ನು ಯಾವಾಗಲೂ ಮರಿಬೇಡಿ. ನಾನು ಸ್ವಲ್ಪ ಲೇಟಾಗಾದರೂ ಆನ್ಸರ್ ಮಾಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thanks. Bye, happy gardening.